ಸಖತ್ತಾಗೈತಿ, ಬಟ್ ಹುಷಾರಾಗಿರ್ಬೇಕು. ಯಾಕಂದ್ರೆ ಮೊದಲೇ ಇದು ಫುಲ್ ಮೆಟಲ್ದೈತಿ. ಅಪ್ಪಿ ತಪ್ಪಿ ಏನಾರು ಮಾಡೋಕೆ ಹೋಗಿ ನಾ ಮಿಸ್ ಆದ್ರೆ ನನ್ನ ಕಾಲಿಗೆ ಬಿಡಿತಂದ್ರೆ ಮೊದಲೇ ಚಳಿಗಾಲನಾಗ ಹೆವಿ ಅಂದ್ರೆ ಹೆವಿ ನೋವಾಗುತ್ತಾ. ಓಕೆ, ಎಲ್ರಿಗೂ ನಮಸ್ಕಾರ ರೀ. ಇವತ್ತು ವೀಕೆಂಡ್ ಇತ್ತು, ಅದು ಸಂಡೇ ಇತ್ತು. ಅದಕ್ಕೆ ಬರೇ ಮನೇಲಿ ಕೂತ್ಕೊಂಡು ಏನು ಮಾಡೋದಂತೇಳಿ ಇವಾಗ ವೀಕೆಂಡ್ ಯಾವುದಾದ್ರು ಒಂದು ಪ್ಲೇಸ್ ನೋಡೋಕೋಬೇಕಂತೇಳಿ ಹೊರಗಡೆ ಹೊಂಟಿದ್ದೆ. ಬಟ್ ಆಲ್ಮೋಸ್ಟ್ ನನ್ನ ಏರಿಯಾದಲ್ಲಿ ಇರೋವಂಥ ಎಲ್ಲ ಪ್ಲೇಸಸ್ ನೋಡಿದ್ದೆ. ಅದಕ್ಕೆ ಇವತ್ತು ಪಾರ್ಕಿಗೆ ಹೋಗ್ಬೇಕಂತೇಳಿ ಡಿಸೈಡ್ ಆಗೀನಿ ರೀ. ಬಟ್ ಅದು ಪಾರ್ಕ್ ನನ್ನ ಪ್ಲೇಸ್ಗಿಂತ ಜಾಸ್ತಿ ದೂರ ಐತಿ. ಬಟ್ ಇವಾಗ ಆ ಪಾರ್ಕ್ ಇರೋವಂಥ ಪ್ಲೇಸಿಗೆ ಬಂದೀನಿ. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ನೋಡ್ರಿ ವೆಜಿಟೇಬಲ್ಸ್ ಯಾವ ಥರ ಸೇಲ್ ಮಾಡ್ತಾರ. ಇಲ್ಲಿ ಯಾವ್ದ್ಯಾವ್ದೋ ವೆಜಿಟೇಬಲ್ಸ್ ಐತಿ. ಇಲ್ಲಿ ಕೊತ್ತಂಬರಿ ಐತಿ, ಮೆಣಸಿನ್ಕಾಯಿ ಐತಿ. ಮತ್ತು ಈಗ ಇಲ್ಲಿ ನೋಡ್ರಿ, ಈಗ ಬೇರೆ ಏನೇನೋ ವೆಜಿಟೇಬಲ್ಸ್ ಅವ. ತಪ್ಲದ ಈರುಳ್ಳಿ, ಆಮೇಲೆ ಇದು ಯಾವ ಪಲ್ಯ ರೀ ಇದು? ನನಗಂತೂ ಈ ಪಲ್ಯ ಹೆಸರು ಗೊತ್ತಿಲ್ಲ. ಆಮೇಲೆ ಈಗ ಇಲ್ಲಿ ನೋಡ್ರಿ, ಇದು ಯಾವ ವೆಜಿಟೇಬಲ್ಸ್ ರೀ? ಇದು ಏನೋ ನೋಡ್ದಂಗೆ ಐತಿ, ಇದ್ರ ಹೆಸರು ನಂಗೆ ಗೊತ್ತಿಲ್ಲ. ಬಟ್ ಇವೆಲ್ಲ ಚೈನೀಸ್ ವೆಜಿಟೇಬಲ್ಸ್ ಇರ್ಬೋದೇನೋ. ಆಮೇಲೆ ಇದು ಗೆಣಸು, ಈ ಕಡೆ ಮೆಕ್ಕಿತಣಿ. ಆಮೇಲೆ ಈಗ ಇಲ್ಲೆಲ್ಲ ಚಿಕ್ಕ ಚಿಕ್ಕದೀಗ ಇದೇನು ತಪ್ಲದ ಈರುಳ್ಳಿನೋ ಏನೋ. ಸೊ ಇಲ್ಲಿ ಮಾತ್ರ ಈ ಥರ ಮಾರಕತ್ತಾರ. ಹಾಗೆ ಇವ್ರದ್ದು ನೋಡ್ರಿ, ಇದು ತೂಕ ಮಾಡೋಂಥದ್ದೆಲ್ಲ ಯಾವ ಥರ ಐತಿ ನೋಡ್ರಿ ಇದು ತಕಡಿ. ಆಮೇಲೆ ಇದು ಯಾವುದೋ ವೆಜಿಟೇಬಲ್ಸ್ ಐತಿ ಗೊತ್ತಿಲ್ಲ. ಕೆಲವೊಂದು ವೆಜಿಟೇಬಲ್ಸ್ ಎಲ್ಲ ಸೇಮೇ ಇರ್ತಾವ್ರಿ. ಇನ್ನೂ ಒಂದು ನಾನು ನೋಡ್ದೇ ಇರೋಂಥ ವೆಜಿಟೇಬಲ್ಸ್ ಇರ್ತೈತಲ್ಲ, ಅದ್ರ ಹೆಸರಂತೂ ನನಗೆ ಗೊತ್ತಿರಲ್ಲ. ಬಟ್ ಇವಾಗ ಅಲ್ಲಿ ಚಿಕ್ಕದಾಗಿರೋಂಥ ಒಂದು ಮಾರ್ಕೆಟ್ ಇದ್ದಂಗೆ ಐತಿ. ಇಲ್ಲಿ ಏರಿಯಾದಲ್ಲಿ ಯಾರ್ಯಾರು ಇರ್ತಾರಲ್ಲ ಹತ್ರ ಅಕ್ಕಪಕ್ಕ ಮನಿದವರು ಅವರೆಲ್ಲ ಬಂದು ತೊಗೊಂಡು ಹೋಗ್ತಾರ. ಇವಾಗ ಈ ಕಡೆ ಎಂಟ್ರೆನ್ಸ್ ಎಲ್ಲೈತೆ ಅನ್ನೋದೇ ಗೊತ್ತಾಗಲ್ಲ ಐತ್ರಿ. ನಾನು ಯಾವಾಗಲೂ ಪ್ಲ್ಯಾನ್ ಮಾಡ್ಕೊಂಡು ಬರೋದಿಲ್ಲ ರೀ ಯಾವ ಪ್ಲೇಸಿಗೆ ಹೋಗ್ಬೇಕಂತೇಳಿ. ಸುಮ್ಮನೆ ಮನ್ಸಿಗೆ ಬಂದಂಗೆ ಎಲ್ಲ ಕಡೆ ಹೋಗ್ಬಿಡ್ತೀನಿ ವೀಕೆಂಡ್ ಇದ್ದಾಗ. ಯಾಕಂದ್ರೆ ಟೈಮ್ ಸಿಗೋದೇ ಕಷ್ಟ ನನಗೆ, ಈಗ ವರ್ಕ್ ಮಾಡ್ಕೊಂಡಿರ್ತೀನಲ್ಲ. ಸೊ ಇವಾಗ ಟೈಮ್ ಸಿಕ್ಕಾಗ ಎಲ್ಲಿ ಬೇಕಾದ್ರೆ ಬಂದುಬಿಡ್ತೀನಿ. ಇವಾಗ ಇಲ್ಲಿ ಈ ಪ್ಲೇಸಿಗೆ ಬಂದೀನಿ. ಆ ಪಾರ್ಕ್ ಯಾಕಡೆ ಐತೋ ಏನು ಸುದ್ದಿ ಯಾರಿಗಾರು ಕೇಳ್ಬೇಕ್ರಿ ನಾನು. ನನ್ನ ಹಿಂದ್ಗಡೆ ಏನು ಇದು ಕಾಣಕತ್ತಲ್ರಿ, ಇದು ಪೊಲೀಸ್ ಅವ್ರದ್ದು ಬಿಲ್ಡಿಂಗು. ಇದೇನು ಪೊಲೀಸ್ ಸ್ಟೇಷನ್ ಐತೋ ಇಲ್ಲ ಏನೈತೆ ನಂಗೆ ಗೊತ್ತಿಲ್ಲ, ಬಟ್ ಅವ್ರಿಗೆ ಸಂಬಂಧಪಟ್ಟಿರೋಂಥದ್ದು. ಬಟ್ ಗ್ರೇ ಕಲರಲ್ಲೇ ಜಾಸ್ತಿ ಇರ್ತೈತಿ. ಆಮೇಲೆ ಇನ್ನೊಂದೇನು ಇಂಟ್ರೆಸ್ಟಿಂಗ್ ಅಂತಂದ್ರೆ ಇಲ್ಲಿ ಹಿಂದ್ಗಡೆ ನೋಡ್ರಿ, ಇಲ್ಲಿ ನೋಡ್ರಿ ಈಗ ಆರೆಂಜ್ದು ಗಿಡ ನೋಡ್ರಿ. ಈಗ ಇಲ್ಲಿ ಪೊಲೀಸ್ದು ಇರೋಂಥದ್ದು ಏನು ಬಿಲ್ಡಿಂಗ್ ಐತೆ ಅಲ್ಲ, ಇದ್ರ ಒಳಗಡೆನೂ ಸಹಿತ ಯಾವ ಥರ ಮೇಂಟೈನ್ ಮಾಡ್ತಾರೆ ನೋಡ್ರಿ. ಇಲ್ಲೆಲ್ಲ ಏನು ಸಕ್ಕದಾಗೈತೆ ನೋಡ್ರಿ. ಅಲ್ಲಿ ಈಗ ಅಕ್ಕಪಕ್ಕ ಇವೇ ಅವ ನೋಡ್ರಿ. ಈಗ ಇದೇನು ಪೊಲೀಸ್ದೇನು ಬಿಲ್ಡಿಂಗ್ ಐತಲ್ರಿ, ಇದ್ರ ಅಕ್ಕಪಕ್ಕನೂ ಎಷ್ಟು ಕ್ಲೀನ್ ಐತಿ. ಇಲ್ಲೈತೆ ನೋಡ್ರಿ ಎಂಟ್ರೆನ್ಸ್, ಏನು ಭಾರಿ ಕಾಣಕತೈತಿ. ಇವಾಗ ಎಲ್ಲ ಗಿಡದ ಕಲರು ಸಹಿತ ನೋಡ್ರಿ ಏನು ಸಕ್ಕದಾಗೈತಿ. ಈ ಪಾರ್ಕ್ ಹೆಸರು ಬಂದ್ಬಿಟ್ರಿ ಸ್ಪೋರ್ಟ್ಸ್ ಪಾರ್ಕ್ ಅಂತೇಳಿ. ಇದ್ರದ್ದೆಲ್ಲ ಇಲ್ಲಿ ಡೀಟೇಲ್ಸ್ ಆಗಿ ಬರ್ದಾರ, ಎಕಡೆ ಕಡೆ ಏನೇನು ಐತೆ ಅನ್ನೋದು ಪ್ಲೇಸಸ್. ಇಲ್ಲಿ ನೋಡ್ರಿ ಈಗ ಟೆನ್ನಿಸ್ ಐತಿ, ಬಾಸ್ಕೆಟ್ಬಾಲು, ಟ್ರ್ಯಾಕ್ ಆ್ಯಂಡ್ ಫೀಲ್ಡು, ಅದು ಇನ್ನೊಂದು ಏನೋ ಬರ್ದಾರ, swimming, badminton, ping pong, football, ಇವೆಲ್ಲ ಅವರ್ ಇಲ್ಲಿ. ಈ ಕಡೆ ಹೋಗ್ಬಿಟ್ಟು ನೋಡ್ತೇನೆ ರೀ ಅದು ಎಲ್ಲೆಲ್ಲ ಅವ ಅಂತೇಳಿ. ಇಲ್ಲಿ ಮಾತ್ರ ಹಾಕ್ಯಾರ ಎಷ್ಟೆಷ್ಟು ಮೀಟ್ರ್ ದೂರ ಐತೆ ಅಂತೇಳಿ. ಬಟ್ ಏನದು ಸಿಂಪಲ್ ಆಗಿರೋಂಥದ್ದೈತೋ ಅಥವಾ ಏನು ನೋಡೋಕೆ ಭಾರಿ ಖತರ್ನಾಕ್ ಐತೋ ಗೊತ್ತಿಲ್ಲ. ಬಟ್ ಇದು ಸ್ಪೋರ್ಟ್ಸ್ ಪಾರ್ಕ್ ಅಂತ. ಓ ಇಲ್ಲೊಂದೀಗ ಏನ್ರಿ ಇದು, ಇಲ್ಲಿ ಲಾನ್ ಟೆನ್ನಿಸ್ ನೋಡ್ರಿ ಇಲ್ಲಿ ಈ ಥರ ಐತಿ. ಇದು ಪಬ್ಲಿಕ್ ಅವ್ರು ಯಾರು ಬೇಕಾದ್ರೆ ಆಡ್ಬೋದು ಅಂತ ಅನ್ಸುತ್ತಾ, ಬಟ್ ಇದು ಏನು ಯಾರು ಹೋಗಂಗಿಲ್ಲ ಅನ್ಸುತ್ತೆ, ಲಾಕ್ ಮಾಡ್ಯಾರ. ಇವಾಗ ಆಟಮ್ ಇದ್ದಿದ್ಕ ಈ ಗಿಡದ ಎಲೆಗಳೆಲ್ಲ ನೋಡ್ರಿ ಏನು ಸಖತ್ತಾಗಿ ಕಾಣಕತೈತಿ. ಭಾರಿ ಅಂದ್ರೆ ಭಾರಿ ಖತರ್ನಾಕ್ ಐತ್ರಿ. ಇನ್ನು ಮುಂದೆ ಬರ್ತಾ ಬರ್ತಾ ಎಷ್ಟು ಚಳಿ ಶುರು ಆಗುತ್ತಲ್ಲ, ಆಮೇಲೆ ವಿಂಟರ್ ಬರ್ತೈತೆ ಅವಾಗಂತೂ ಫುಲ್ಲು ಸ್ನೋ ಇರ್ತೈತಿ. ಬಟ್ ಈ ಚೊಂಗ್ಚಿಂಗ್ ಸಿಟಿನಾಗ ಅಷ್ಟೇನು ಸ್ನೋ ಇರಲ್ಲ. ಇವಾಗ ಇಲ್ಲಿ ಬಂದು ನೋಡಿದ್ರೆ ಇಲ್ಲಿ ಬಾಸ್ಕೆಟ್ಬಾಲ್ ಐತಿ ಕೋರ್ಟ್.
ಇಲ್ಲೆಲ್ಲ ಆಡಕತ್ತಾರ, ಚಿಕ್ಕೋರು ದೊಡ್ಡೋರು ಎಲ್ಲರೂ ಆಡಕತ್ತಾರ. ಈ ಕಡೆ ನೋಡಿದ್ರೆ ಬಾಸ್ಕೆಟ್ಬಾಲ್ ಕೋರ್ಟ್ ಐತಿ. ಆಮೇಲೆ ಇವಾಗ ಈ ಕಡೆ ನೋಡಿದ್ರೆ ಫುಟ್ಬಾಲ್ ಕೋರ್ಟ್ ಐತಿ, ಅದನ್ನು ಸಹಿತ ಹೋಗ್ಬಿಟ್ಟು ನೋಡಮ್ಮ. ಎಲ್ಲ ಏನು ಫೇಮಸ್ ಫುಟ್ಬಾಲರ್ಸ್ ಅದಾರೋ ಏನೋ. ಓಕೆ, ಈ ಕಡೆ ಬಂದು ನೋಡಿದ್ರೆ ಇವಾಗ ಚಿಕ್ಕ ಚಿಕ್ಕ ಹುಡುಗರೆಲ್ಲ ಇಲ್ಲಿ ಪ್ರಾಕ್ಟೀಸ್ ಮಾಡಕತ್ತಾರ. ಓಕೆ, ಚಿಕ್ಕದೈತಿ ಕೋರ್ಟ್, ಏನು ದೊಡ್ಡದಿಲ್ಲ. ಆಮೇಲೆ ಈ ಕಡೆ ಬಂದು ನೋಡಿದ್ರೆ ಇದೇನು ರೀ, ಇದೊಂದು ಯಾವುದೋ ಟ್ರ್ಯಾಕ್ ಇದ್ದಂಗೆ ಐತಿ, ಐಡಿಯಾ ಇಲ್ಲ. ಈಗ ಇಲ್ಲಿ ಏನನ್ನೋ ಸ್ಕ್ಯಾನ್ ಮಾಡಿ ಹೋಗೋದೈತಿ, ಬಟ್ ಇದೇನು ಯೂಸಲ್ಲಿ ಇಲ್ಲ ಅನ್ಸುತ್ತಾ. ಬಟ್ ಸಖತ್ತಾಗೈತಿ ಇಲ್ಲೆಲ್ಲ, ನಾವು ಬಂದು ಆಟ ಆಡ್ಬೋದು. ಇಲ್ಲಿ ಎಲ್ಲ ಥರನೂ ಸಹಿತ ಆಟ ಐತಿ, ಬರೀ ಒಂದೇ ಇಲ್ಲ. ಇಲ್ಲಿ ಫುಟ್ಬಾಲು, ಬಾಸ್ಕೆಟ್ಬಾಲು, ಟೇಬಲ್ ಟೆನ್ನಿಸು ಎಲ್ಲ ಥರದ್ದು ಆಟ ಆಡ್ಬೋದು ನಾವು. ನನಗಿಲ್ಲಿ ಇವಾಗ ಅರ್ಥ ಐತ್ರಿ, ಇದೇನು ಈ ಕಡೆ ಐತಲ್ಲ ನನ್ನ ರೈಟ್ ಸೈಡ್ ಇರೋಂಥದ್ದು ಇಲ್ಲಿ ಫ್ರೀ ಆಗಿ ಆಟ ಆಡೋದು. ಇದೇನು ಈ ಕಡೆ ಲೆಫ್ಟ್ ಸೈಡ್ ಐತಲ್ಲ, ಇದು ಮಾತ್ರ ದುಡ್ಡು ಕೊಟ್ಟು ಆಡೋದ್ರಿ. ಸೊ ಬೆಸ್ಟ್ ನೋಡ್ರಿ, ಆಪ್ಷನ್ ಐತಿ ನಮಗೂ ಸಹಿತ, ದುಡ್ಡು ಕೊಟ್ಟರೆ ಆಡ್ಬೋದು, ಇಲ್ಲ ಫ್ರೀನಾಗಾದ್ರೂ ಆಡ್ಬೋದು ನೋಡ್ರಿ. ನೋಡ್ರಿ ಫ್ರೀ ಆಡೋದು ಕೋರ್ಟು ಸಹಿತ ಏನು ಸಖತ್ತಾಗೈತಿ, ಏನು ಚೆನ್ನಾಗಿಲ್ಲ ನಂಗಿಲ್ಲ, ಎಲ್ಲನೂ ಸಹಿತ ಮಸ್ತ್ ಐತಿ. ಎಲ್ಲರೂ ದೊಡ್ಡೋರು ಚಿಕ್ಕವರು ಎಲ್ಲರೂ ಆಡಕತ್ತಾರ. ಈಗ ಇಲ್ಲಿ ಕೂತ್ಕೊಳ್ಳೋಕೆ ಅವರೇ ಚೇರ್ ತಂದಿರ್ತಾರ, ಇದು ಮಾತ್ರ ಅಲ್ಲಿ ಮಾತ್ರ ಅವ್ರದ್ದು ಐತಿ ಹಿಂಗೆ ಸೀಟಿಂಗ್ ಎಲ್ಲ. ಸೊ ಸಖತ್ತಾಗೈತಿ ನೋಡ್ರಿ ಪ್ರಾಕ್ಟೀಸು. ಇವ್ರದ್ದು ಬ್ಯಾಗು ಸಹಿತ ಏನು ಭಾರಿ ಐತಿ ನೋಡ್ರಿ, ಒಳಗಡೆ ಕ್ಯಾಟ್ ಇರ್ತೈತಿ, ಅದಕ್ಕೆ ಈ ಥರ ಇರ್ತೈತಿ ಬ್ಯಾಗ್ ಅದು. ಆಮೇಲೆ ಈ ಕಡೆ ನೋಡಿದ್ರೆ ಇಲ್ಲಿಗ ದುಡ್ಡು ಕೊಟ್ಟು ಆಡೋದು ಮಾತ್ರ ಈ ಥರ ಕೋರ್ಟು. ಸ್ವಲ್ಪ ಎಲ್ಲ ಫುಲ್ ಕವರ್ ಇರ್ತೈತಿ, ಯಾಕಂದ್ರೆ ಗ್ರೌಂಡ್ ಎಲ್ಲ ಅದ್ರದ್ದು ಚೆನ್ನಾಗಿರ್ತೈತಲ್ಲ, ಅದಕ್ಕೆ ಈ ಥರ ಇರ್ತೈತಿ. ಇಲ್ಲಿ ಮಳೆ ಬಂದ್ರೆ ಮಾತ್ರ ಹಿಂಗೆ ಸ್ವಲ್ಪ ಹಸಿ ಆಗೋ ಚಾನ್ಸಸ್ ಇರ್ತೈತಲ್ಲ, ಅದಕ್ಕೆ ಈ ಥರ ಐತಿ. ಇಲ್ಲಿ ಸ್ವಲ್ಪ ಇದನ್ನು ನೋಡ್ಕೊಂಡು ಬರ್ತೀನಿ ತಡ್ರ, ಇಲ್ಲಿ ದುಡ್ಡು ಇರೋದೆಲ್ಲ ಹೆಂಗಿರ್ತೈತೆ ಅಂತ ಅನ್ನೋದು. ಯಾಕಂದರೆ ಅವರು ಎಲ್ಲ ಪೇ ಮಾಡಿರ್ತಾರಲ್ರಿ, ದುಡ್ಡು ಕೊಟ್ಟು ಆಡೋಂಥ ಕೋರ್ಟ್ ಎಲ್ಲ ಚೆನ್ನಾಗಿರ್ತೈತಲ್ರಿ. ಅದಕ್ಕೆ ಇಲ್ಲಿ ಹಿಂದ್ಗಡೆ ನೋಡ್ರಿ ಈ ಥರ ಕಾಣ್ತೈತಿ ಫುಲ್ ಎಲ್ಲ. ಈಗ ಮಸ್ತ್ ಒಳಗಡೆ ಎಲ್ಲ ಗ್ರೌಂಡ್ ಅದು ಏನಿರ್ತೈತಲ್ಲ ಅವ್ರದ್ದು, ಅದೆಲ್ಲ ಸಖತ್ತಾಗೈತಿ. ಇವಾಗ ನೋಡ್ರಿ ಒಳಗಡೆ ಈ ಥರ ಐತಿ ಕೋರ್ಟು. ಸೊ ಸಖತ್ತಾಗಿ ಪ್ರಾಕ್ಟೀಸ್ ಮಾಡಕತ್ತಾರ. ಈಗ ನೋಡ್ರಿ ಏನು ಶೂಟ್ ಭಾರಿ ಮಾಡಿದ್ರು. ಆಮೇಲೆ ಇದೇನೋ ಅವ್ರದ್ದು ಆಫೀಸ್ ಇರ್ಬೋದು. ಇಲ್ಲಿ ಒಳಗಡೆ ನೋಡಿದ್ರೆ ಈ ಥರ ಐತಿ. ಇದು ಬಾಸ್ಕೆಟ್ಬಾಲ್ ಕೋರ್ಟ್ ಅಂತ ನೋಡಿದೆ, ಇದು ದುಡ್ಡು ಕೊಟ್ಟು ಆಡೋ ಅಂಥ ಕೋರ್ಟ್ ಈ ಥರ ಐತಿ. ಫ್ರೀನಾಗ ಆಡೋ ಕೋರ್ಟು ಈ ಥರ ಐತಿ. ಫ್ರೀನಾಗ ಆಡೋದು ಬೆಸ್ಟ್ ಬಿಟ್ರೆ ಅದರಲ್ಲೇನೇ ಐತಿ. ಆಮೇಲೆ ಇವಾಗ ಇಲ್ಲಿ ಬಾಸ್ಕೆಟ್ಬಾಲ್ದೆಲ್ಲ ಮುಗಿತಾ, ಇವಾಗ ಹಿಂದ್ಗಡೆ ನೋಡ್ರಿ TT table tennis ಈ ಥರ ಆಡಕತ್ತಾರ. ಏನು ಸಖತ್ತಾಗೈತಿ ರೀ, ತಡ್ರಿ ಹೋಗ್ಬಿಟ್ಟು ನೋಡ್ತೀನಿ. ಇದು ನೋಡ್ರಿ TT, ಎಷ್ಟು ಜನ ಹೆಂಗೆ ಪ್ರಾಕ್ಟೀಸ್ ಮಾಡಕತ್ತಾರ ನೋಡ್ರಿ. ಏನ್ರಿ ವಯಸ್ಸಾದವರೆಲ್ಲ ಈ ಥರ ಪ್ರಾಕ್ಟೀಸ್ ಮಾಡಕತ್ತಾರ, ಏನು ಭಾರಿ ಆಡ್ತಾರೆ ನೋಡ್ರಿ. ಈಗ ಅವರೆಲ್ಲ ಮತ್ತು ಏಜ್ ನೋಡ್ರಿ ಅವ್ರದ್ದು ಎಷ್ಟೈತಿ ಏಜ್. ಇಲ್ಲಿಗ ಈ ಅಂಕಲ್ದು ನೋಡ್ರಿ ಏಜ್ ಎಷ್ಟು ಜಾಸ್ತಿ ಐತಿ, ಆದ್ರೂ ಸಹಿತ ಏನು ಸಖತ್ತಾಗಿ ಆಡಕತ್ತಾರ. ಭಾರಿ ಅಂದ್ರೆ ಭಾರಿ ಐತಿ ನೋಡ್ರಿ. ಅವ್ರು ಪ್ರಾಕ್ಟೀಸ್ ನೋಡ್ರಿ ಯಾವ ಥರ ಮಾಡ್ತಾರ ವಯಸ್ಸಾದ್ರೂ ಸಹಿತ. ಈಗ ಇಲ್ಲಿ ಅಂಕಲ್ ನೋಡ್ರಿ ಈಗ ಅಷ್ಟು ದೂರಿಂದ ಹೆಂಗೆ ಹೊಡ್ಯಾಕತ್ತಾರ. ಸೊ ಇಲ್ಲಿ ಚೈನಾನಾಗ ಬರೀ ಚಿಕ್ಕ ಮಕ್ಕಳೇ ಆಟ ಆಡ್ಬೇಕಂತನಿಲ್ರಿ, ದೊಡ್ಡವರು ಸಹಿತ ಇಷ್ಟು ಖತರ್ನಾಕ್ ಆಟ ಆಡ್ತಾರ. ಅದಕ್ಕೆ ನೋಡ್ರಿ ಅವರು ಅಷ್ಟು ಏಜ್ ಆದ್ರೂ ಸಹಿತ ಎಷ್ಟು ಹೆಂಗೆ ಎನರ್ಜೆಟಿಕ್ ಆಗಿರ್ತಾರ. ಸೊ ನೋಡ್ರಿ ಏನು ಸಖತ್ತಾಗಿ ಆಡ್ತಾರ, ಭಾರಿ ಅಂದ್ರೆ ಭಾರಿ ನೋಡ್ರಿ. ಚೈನಾನಾಗ ಪ್ರತಿಯೊಂದಕ್ಕೂ ಸಹಿತ ಈ ಥರ ಮಹತ್ವ ಕೊಡ್ತಾರೆ ನೋಡ್ರಿ. ಮತ್ತು ಇವಾಗ ಇಲ್ಲಿ ಆಟ ಆಡಕ್ಕೆ ಬಂದಿರ್ತಾರ, ಅವ್ರಿಗೆ ಏನಾರು ವಾಶ್ರೂಮ್ಗೆ ಹೋಗೋದು ಬಂತಂದ್ರೆ ಇಲ್ಲಿ ನೋಡ್ರಿ ಪಬ್ಲಿಕ್ ಟಾಯ್ಲೆಟ್ ಹಿಂದ್ಗಡೆ ಐತಿ. ಯಾವ ಥರ ಕಾಣುತ್ತಂದ್ರೆ ಇಲ್ಲಿ ನೋಡ್ರಿ, ಇದು ಬಂದ್ಬಿಟ್ಟು ಪಬ್ಲಿಕ್ ಟಾಯ್ಲೆಟ್. ಸೊ ಎಷ್ಟರ ಕ್ಲೀನ್ ಐತಿ, ಏನು ಸುದ್ದಿ.
ಏನು ಭಾರಿ ಐತೆ ನೋಡ್ರಿ. ಮತ್ತು ಇಲ್ಲಿಗ ಸಾಫ್ಟ್ ಡ್ರಿಂಕು ಸಿಗ್ತೈತಿ. ಪಾರ್ಕ್ ಅಂದರೆ ಆಬ್ವಿಯಸ್ಲಿ ಹಸಿರು ಇದ್ದೇ ಇರ್ತೈತಿ. ಹಿಂದ್ಗಡೆನೂ ಸಹಿತ ನೋಡ್ರಿ ಎಷ್ಟು ಟ್ರೀಸ್ ಮೇಂಟೈನ್ ಮಾಡ್ರ. ಬಟ್ ಅಲ್ಲಿ ಚೈನೀಸ್ದು ಒಂದು ಕರಾಟೆ ಥರ ಏನೋ ಆಡಕತ್ತಾರ ರೀ. ಇಲ್ಲಿ ನೋಡ್ರಿ ಆಂಟಿ ಅದು ಕರಾಟೆ ಥರ ಏನೋ ಆಡಕತ್ತಾರ. ಬಟ್ ಭಾರಿ ಅಂದ್ರೆ ಭಾರಿ ಐತೆ. ಇಲ್ಲಿ ನೋಡ್ರಿ ಅವ್ರದ್ದು ಚೈನೀಸ್ ಸ್ಟೈಲ್ದು ಏನೋ ಕರಾಟೆ ಏನೋ ಪ್ರಾಕ್ಟೀಸ್ ಮಾಡಕತ್ತಾರ. ಈ ರಿಯಲ್ ಐತ್ರಿ ಕೈಯಾಗಿರೋದು. ನನಗೆ ಬಾಸ್ಕೆಟ್ಬಾಲ್ ಕೋರ್ಟ್ ಅಂತೂ ಭಾಳ ಅಂದ್ರೆ ಭಾಳ ಕಾಣಕತ್ತಾವ. ಏನು ಚೈನಾದವ್ರು ಅಷ್ಟು ಇಷ್ಟಪಡ್ತಾರೆ ಹಂಗೆ ಗೊತ್ತಿಲ್ಲ ರೀ. ಇಲ್ಲಿ ಈ ಕಡೆ ಲಾನ್ ಟೆನ್ನಿಸ್ ಐತಿ, ಈ ಕಡೆ ಕಾಫಿ ಶಾಪ್ ಐತಿ. ಇವಾಗ ಯಾರಿಗಾದ್ರೂ ಕಾಫಿ ಕುಡಿಯೋರಿದ್ರೆ ಅವ್ರಿಗೆ ಇಲ್ಲಿ ಕಾಫಿ ಶಾಪ್ ಐತಿ. ಸೊ ಚೆನ್ನಾಗಿ ಚಿಕ್ಕ ಚಿಕ್ಕ ಚೇರ್ ಅವ, ಟೇಬಲ್ ನೋಡ್ರಿ, ಅವೇನು ಸ್ಟೂಲು ಎಷ್ಟು ಚಿಕ್ಕದಾಗಿರೋಂಥವು, ಏನು ಕ್ಯೂಟ್ ಅವ, ಏನು ಸುದ್ದಿ. ಇಲ್ಲಿ ಇನ್ನೊಂದು ಲಾನ್ ಟೆನ್ನಿಸ್ ಗ್ರೌಂಡ್ ಐತಿ. ಸೊ ಇಲ್ಲಿ ಮಾತ್ರ ಜಾಸ್ತಿ ಜನ ಕಾಣಕತ್ತಾರ. ಇದೇನು ಫ್ರೀ ಇರೋದು ಇರ್ಬೋದೇನೋ ಗೊತ್ತಿಲ್ಲ. ಚಿಕ್ಕ ಚಿಕ್ಕ ಹುಡುಗರೆಲ್ಲ ಅದಾರ ಹಿಂದ್ಗಡೆ. ಈ ಕಡೆ ನೋಡ್ರಿ, ಈ ಕಡೆ ಸ್ಕೇಟಿಂಗ್ ಐತಿ. ಬಟ್ ಇಲ್ಲೆಲ್ಲ ಚಿಕ್ಕ ಮಕ್ಳು ಸ್ಕೇಟಿಂಗ್ ಆಡಲಾಗ್ಯಾರ, ಒಂಥರದ್ದು ಜಾರ್ಬಂಡಿ ಆಡ್ದಂಗೆ ಆಡಕತ್ತಾರ. ಇದು ಇರೋದು ಮಾತ್ರ ಆ ಸ್ಕೇಟಿಂಗ್ ಆಡೋದಕ್ಕೈತ್ರಿ. ಅಲ್ಲೆಲ್ಲ ನೋಡ್ರಿಗ. ಸೊ ಈ ಥರ ಆಡೋದಿರ್ತೈತಲ್ಲ ಅದು ಸ್ಕೇಟಿಂಗ್ಗೋಸ್ಕರ. ಬಟ್ ಇಲ್ಲಿ ಚಿಕ್ಕ ಮಕ್ಕಳೆಲ್ಲ ಒಂಥರ ಜಾರ್ಬಂಡಿ ಆಡ್ದಂಗೆ ಆಡಕತ್ತಾರ, ಭಾರಿ ಎಂಜಾಯ್ ಮಾಡಕತ್ತಾರ. ಇವಾಗ ನಾನು ಇದು ಟ್ರೈ ಮಾಡಿ ನೋಡ್ತೇನೆ ರೀ, ಹೆಂಗೆ ಆಡೋದು ನನಗೂ ಗೊತ್ತಿಲ್ಲ. ಸುಮ್ಮ ಟ್ರೈ ಮಾಡಿ ನೋಡಮ್ಮ. ಎಲ್ರಿ ಕೈಯಲ್ಲಿ ಹಿಡಿಬೇಕು. ಓಕೆ ನೋಡ್ರಿ ಏನು ಸಖತ್ತಾಗೈತಿ, ಏ ಭಾರಿ ಮಜಾ ಬರಕತೈತಿ ನೋಡ್ರಿ. ಸಖತ್ತಾಗಿ Exercise ಎಲ್ಲ ಮಾಡ್ಬೋದು ನೋಡ್ರಿ, ಎಲ್ಲ ಫ್ರೀನ್ಯಾಗ. ಈ ಥರ ಪಾರ್ಕಿಗೆ ಬಂದ್ರೆ ಸಾಕು. ಬಟ್ ಅಕ್ಕಪಕ್ಕ ಮನೆದವ್ರು ಇರ್ತಾರಲ್ಲ, ಅವ್ರಿಗೆ ಮಾತ್ರ ಬೆಸ್ಟ್ ಐತಿ ಇಲ್ಲಿ. ಈ ಥರ ಎಲ್ಲ ಆಪ್ಷನ್ಸ್ ಇರ್ತೈತೆ ಅವ್ರಿಗೆ. ಬಟ್ ಎಲ್ಲ ಚೈನಾನಾಗೂ ಸಹಿತ ಯಾವುದೇ ಒಂದು ಏರಿಯಾ ಇರ್ತೈತಲ್ರಿ, ಅಲ್ಲಿ ಏರಿಯಾನಾಗ ಒಂದಲ್ಲ ಒಂದು ಪಾರ್ಕ್ ಇದ್ದೇ ಇರ್ತೈತಿ. ಮತ್ತು ಇದು ಇನ್ನೂ ಯಾವುದೇ ಥರ ಆಡ್ಬೇಕ್ರಿ ನೋಡ್ರಿ. ಇದು ಒಂಥರ ಸಖತ್ತಾಗೈತಿ, ಬಟ್ ಹುಷಾರಾಗಿರ್ಬೇಕು. ಯಾಕಂದ್ರೆ ಮೊದಲೇ ಇದು ಫುಲ್ ಮೆಟಲ್ದೈತಿ. ಅಪ್ಪಿ ತಪ್ಪಿ ಏನಾರು ಮಾಡೋಕೆ ಹೋಗಿ ನಾ ಮಿಸ್ ಆದ್ರೆ ನನ್ನ ಕಾಲಿಗೆ ಬಿಡಿತಂದ್ರೆ ಮೊದಲೇ ಚಳಿಗಾಲ್ನಾಗ ಹೆವಿ ಅಂದ್ರೆ ಹೆವಿ ನೋವಾಗುತ್ತಾ. ಓಕೆ, ಮತ್ತು ಈಗ ಈ ಥರನೂ ಮಾಡ್ತೀನಿ, ಹುಷಾರಾಗಿರ್ಬೇಕು. ಅಕ್ಕಪಕ್ಕ ಎಲ್ಲ ಚಿಕ್ಕ ಹುಡುಗರು ಅದಾರ. ಸಖತ್ತಾಗೈತಿ ನೋಡ್ರಿ. ಇಲ್ಲಂತರೂ ಸುಮಾರು ಫ್ರೀಯಾಗಿ ಆಟ ಆಡೋವಂಥವೆಲ್ಲ ಅವ ಇಲ್ಲಿ ಎಕ್ವಿಪ್ಮೆಂಟ್ಸ್. ಇವಾಗ ಇದು ಟ್ರೈ ಮಾಡಿ ನೋಡ್ತೇನೆ ರೀ. ಫುಲ್ ನಾವು ಏನು ಜಿಮ್ನಾಗ ಏನು ಮಾಡ್ತೀವಲ್ಲ ಎಲ್ಲ Exercise ಅವೆಲ್ಲ ನಾವು ಇಲ್ಲೇ ಫ್ರೀನಾಗ ಮಾಡ್ಬೋದು ನೋಡ್ರಿ. ಇಲ್ಲಿ ನೋಡ್ರಿ, ಇದು ಜಿಮ್ನಾಗ ಇರ್ತೈತಲ್ಲ ಆ ಥರದ್ದು ಇದು. ಓಕೆ, ಇಲ್ಲಿ ನೋಡ್ರಿ ಏನು ಸಖತ್ತಾಗೈತಿ. ನಾವು ಜಿಮ್ನಾಗ ಏನೇನು ಮಾಡ್ತೀವಿ ಎಲ್ಲನೂ ಇಲ್ಲಿ ಫ್ರೀನಾಗೆ ಮಾಡ್ಬೋದು ನೋಡ್ರಿ. ಸಖತ್ತಂದ್ರೆ ಸಖತ್ತಾಗೈತಿ. ಯಪ್ಪ, ಭಾಳ ದಿನ ಆದ್ಮೇಲೆ ಮಾಡಕತ್ತೀನಿ, ಜಾಸ್ತಿನೂ ಮಾಡಕ್ಕೆ ಹೋಗ್ಬಾರ್ದಿಲ್ಲ ಅಂದ್ರೆ ಕೈಯೆಲ್ಲ ನೋವಾಗುತ್ತಾ. ಇದು ಆಯ್ತಾ. ಆಮೇಲೆ ಬೇರೆ ತೋರಿಸ್ತೀನಿ ನೋಡ್ರಿ. ಇವಾಗ ಇಲ್ಲಿ ಇದು ನೋಡ್ರಿ, ಇದು ಯಾವ ಥರ ಐತೆ ಅಂತೇಳಿ. ಇದು ನಾವು ಇಷ್ಟು ಕೂತ್ಕೋಬೇಕು, ಇಷ್ಟು ಕೂತ್ಕೊಂಡು ಇಲ್ಲಿ ಕೈ ಹಿಡ್ಕೋಬೇಕು ನಾವು. ಓಕೆ, ಇಲ್ಲಿ ಕಾಲಿಡೋದು. ಇದು ನೋಡ್ರಿ, ನಮ್ಮದು ಬೆನ್ನಿರ್ತೈತಲ್ಲ, ಇದು ಪುಷ್ ಮಾಡ್ಬೇಕು. ಇಲ್ಲಿ ನೋಡ್ರಿ, ಏನು ಸಖತ್ತಾಗೈತ್ರಿ ಇದು. ಎಲ್ಲ ಫುಲ್ಲು ನಾವು ಜಿಮ್ನಾಗ ಮಾಡ್ತಿದ್ವಿ, ಬಟ್ ನಾವು ಇದು ಫ್ರೀನಾಗ ಇಲ್ಲಿ ಪಾರ್ಕಿಗೆ ಬಂದಾಗೂ ಮಾಡ್ಬೋದು ನೋಡ್ರಿ. ಮಾರ್ನಿಂಗರೇ ಬರ್ರಿ, ಈವ್ನಿಂಗರೇ ಬರ್ರಿ, ಏನು ಸಖತ್ತಾಗೈತಿ. ಭಾರಿ ಅಂದ್ರೆ ಭಾರಿ ಐತಿ ನೋಡ್ರಿ. ಫುಲ್ ಮಜಾ ಬರಕತೈತಿ, ಎಲ್ಲ ಬಾಡಿ Exercise ಆಕತೈತಿ ನನಗೀಗ. ಆಮೇಲೆ ಅಲ್ಲಿ ಇನ್ನೊಂದು ಐತಿ, ಅದನ್ನು ಟ್ರೈ ಮಾಡಿ ನೋಡ್ತೀನಿ. ಇವಾಗ ಮತ್ತೆ ಬೇರೆ ಟ್ರೈ ಮಾಡಿ ನೋಡ್ತೀನಿ. ಇದು ಏನೈತ್ರಿ ಇದು, ಇದು ಏನು ಮಾಡ್ಬೇಕೋ ಏನು ಸುದ್ದಿ. ಓಕೆ, ಇದು ಕೂತ್ಕೊಂಡು ಏನು ಭಾರಿ ಐತೆ ಮಾರಿ ಇದು. ಇದೇನ್ರಿ ಹಿಂಗ್ಯಾಕೈತಿ ಇದು? ಇದು ಯಾವ Exercise ಏನು ಗೊತ್ತಿಲ್ಲ. ಇದು ಕಾಲಿಗಿರ್ಬೋದು ಏನೋ ಗೊತ್ತಿಲ್ಲ, ಇಲ್ಲಿ ಥೈಸ್ ಇರ್ಬೋದು ಮೇ ಬಿ, ಇಲ್ಲ ಇಲ್ಲಿರ್ಬೋದು. ಬಟ್ ಇದು ಹಿಡ್ಕೊಳ್ಳೋದು ಗೊತ್ತಿಲ್ಲ, ಮೇ ಬಿ ಇಲ್ಲೇ ಹಿಡ್ಕೋಬೋದು ಅನ್ಸುತ್ತಾ. ಏನು ಕುದುರೆ ಇದ್ದಂಗೆ ಐತಲ್ಲ ಇದು, ಗೊತ್ತಿಲ್ಲ, ಏನೋ ಒಂದು ಐತಿ. ಬಟ್ ಭಾರಿ ಅಂದ್ರೆ ಭಾರಿ ಮಜಾ ಬರಕತೈತಿ. ಎಲ್ಲ ಚಿಕ್ಕ ಮಕ್ಕಳು ದೊಡ್ಡೋರು ಎಲ್ಲರೂ ಆಡಕತ್ತಾರ ನೋಡ್ರಿ ಈಗ. ಇಲ್ಲಿ ವಯಸ್ಸಾದವ್ರು ಒಬ್ಬರೇ ಅಂತಿಲ್ಲ, ಎಲ್ಲ ದೊಡ್ಡೋರು ಅದಾರ ಚಿಕ್ಕೋರು ಅದಾರ, ಎಲ್ಲರೂ ಸಹಿತ ಆಡ್ಬೋದು ಇಲ್ಲಿ. ಸೊ ಭಾರಿ ಅಂದ್ರೆ ಭಾರಿ ಪಾರ್ಕ್ ಐತಿ ನೋಡ್ರಿ ಇದಂತರು. ಸೊ ಈ ಪಾರ್ಕ್ನಾಗ ದೊಡ್ಡೋರು ಚಿಕ್ಕವರು ಎಲ್ಲರೂ ಸಹಿತ ಬಂದು ಆಡ್ಬೋದು. ನನ್ನ ಹಿಂದ್ಗಡೆ ಎಲ್ಲ ನೋಡ್ಬೋದು, ಚಿಕ್ಕ ಚಿಕ್ಕ ಮಕ್ಕಳು ಅದಾರ, ಮತ್ತು ಆಮೇಲೆ ದೊಡ್ಡೋರು ಸಹಿತ ಸಿಗ್ತಾರ. ಈ ಥರ ಎಲ್ಲ ಪಾರ್ಕಿಗೆ ಬಂದ್ಬಿಟ್ಟು ಅವ್ರ ಟೈಮ್ನ ಸ್ಪೆಂಡ್ ಮಾಡಿಬಿಟ್ಟು ಮತ್ತು ಹಂಗೆ ಬಾಡಿನ ಫಿಟ್ನೆಸ್ಸು ಸಹಿತ ಅಷ್ಟೇ ಚೆನ್ನಾಗಿ ಮೇಂಟೈನ್ ಮಾಡ್ಕೊಬೋದು ನೋಡ್ರಿ ಇವೆಲ್ಲ Exercise ಮಾಡ್ಕೊಂಬಿಟ್ಟು. ಇನ್ನೊಂದು ಎಕ್ಸರ್ಸೈಸು ಟ್ರೈ ಮಾಡಿ ನೋಡಮ್ಮ. ಒಂದೇ ಸರಿ ಫುಲ್ ಬಾಡಿ ಬಿಲ್ಡರ್ ಆಗಿಬಿಟ್ರೆ ಆಯ್ತು ಈಗ, ಸಿಕ್ಕಿದ ಚಾನ್ಸ್ ಅಂತೇಳಿ. ಬ್ಯಾಕ್ ರೆಸ್ಟ್ ಮಾತ್ರ ಸ್ವಲ್ಪ ದೂರ ಐತಿ, ಬಟ್ ಓಕೆ. ಇದು ಹೆಂಗೆ ಆಡೋದಪ್ಪ ಅವು? ಹಾಂ, ಇದನ್ನು ನೋಡ್ರಿ, ಜಿಮ್ನಾಗ ಇದೇ ಥರದ್ದು ಇರ್ತಾವಲ್ಲ ಕೆಲವೊಂದು. ಭಾರಿ ಅಂದ್ರೆ ಭಾರಿ ಐತ್ರಿ. ಏನು ಖತರ್ನಾಕ್ ಮಜಾ ಬರಾಕತೈತಿ ಗೊತ್ತಾ? ಓಕೆ, ಇದನ್ನು ಸಹಿತ ಭಾರಿ ಅಂದ್ರೆ ಭಾರಿ ಐತಿ ನೋಡ್ರಿ. ಏನು ಭಾರಿ ಭಾರಿ ಅವರಿ. ನಾನು ಇದಿಷ್ಟೇ ಪ್ರಾಕ್ಟೀಸ್ ಮಾಡಿಬಿಟ್ಟು ಆಯ್ತು ಹೋದ್ರೈತೆ ಅಂತ ಕಡೆ ಹೊಂಟಿದ್ದೆ. ಬಟ್ ಇಲ್ಲಿ ಇನ್ನೊಂದು ಥರದ್ದು ನೋಡ್ದೆ, ಇಲ್ಲಿ Exercise ಮಾಡೋದು. ಇದು ಯಾವ ಥರ ಮಾಡೋದೈತ್ರಿ ಇಲ್ಲಿ ನೋಡ್ರಿ. ಇದು ಅವ್ರು ಮಾಡ್ದಂಗೆ ನಾನು ಮಾಡ್ತೀನಿ. ಇದು ಈ ಥರ ಮಗ ಇಲ್ಲಿ ಕೈ ಇಡ್ತೀನಿ, ಇಟ್ಬಿಟ್ಟು ಓಕೆ ಈ ಥರ ತಿರುಗಿಸ್ಬೇಕು. ಏನು ಭಾರಿ ಐತ್ರಿ ಇದು ಎಕ್ಸರ್ಸೈಸು. ಇಲ್ಲಿ ಒಂಥರ ಕೈಗೂ ಏನೋ ಮಸಾಜ್ ಆಗ್ತೈತೆ ಏನೋ ಗೊತ್ತಿಲ್ಲ, ಇದು ಯಾವ ಪರ್ಪಸಿಗೆ ಮಾಡ್ಯಾರ ಗೊತ್ತಿಲ್ಲ ನೋಡ್ರಿ ಇದು. ಬಟ್ ಮಜಾ ಮಾತ್ರ ಭಾರಿ ಬರಕತೈತಿ. ಕೈಗೆಲ್ಲ ಒಂಥರ ಭಾರಿ ಫುಲ್ ಫೀಲ್ ಆಕತೈತಿ. ಯಾಕಂದ್ರೆ ಇಲ್ಲಿ ನೋಡ್ರಿ ಈಗ ಈ ಥರದ್ದು ಐತಿ ಇದು. ಸೊ ಹಿಂಗೆ ಹೆಂಗೆ ಕೈ ಇಟ್ಟು ಹಿಂಗೆ ತಿರುಗಿಸ್ತೀವಲ್ಲ, ಹಿಂಗೆ ತಿರುಗಿಸಿದಾಗ ಮೇ ಬಿ ಇದು ಹಿಂಗೆ ಈ ಥರ ತಿರುಗಿಸಿದಾಗ ಇದು ಆಗ್ಬೋದು ಅನ್ಸುತ್ತೆ, ಇಲ್ಲಿ ಒಂಥರ ಮಸಾಜ್ ಆದಂಗೆ ಆಗ್ಬೋದು ಇಲ್ಲೆಲ್ಲ ಪಾಮಿಗೆ. ಸೊ ನನಗೆ ಫೀಲ್ ಚೆನ್ನಾಗಿ ಅನ್ಸಕತೈತಿ ಈಗೆಲ್ಲ ಕೈಗೆಲ್ಲ. ಸೊ ಏನೇನೆಲ್ಲ ಯೂಸ್ ಮಾಡ್ತಾರೆ ನೋಡ್ರಿ ಇಲ್ಲಿ, ಏನು ಸಖತ್ತಾಗೈತೆ ನೋಡ್ರಿ ಇದನ್ನು ಸಹಿತ. ಇಲ್ಲಿ ಹಿಂದ್ಗಡೆ ಮಾತ್ರ ಈ ಥರದ್ದು ಫುಟ್ಬಾಲ್ ಕೋರ್ಟ್ ಐತ್ರಿ. ಇದು ಮಾತ್ರ ಹಿಂಗೇನು ಹೊರಗಿನವ್ರಿಗೆ ಏನು ಬಿಡಲ್ಲ ಅನ್ಸುತ್ತೆ, ಬರೀ ಅವ್ರು ಅಷ್ಟೇ ಆಟ ಆಡ್ತಾರೆ, ಯಾಕಂದ್ರೆ ಸಖತ್ತಾಗಿರೋಂಥ ಕೋರ್ಟ್ ಐತಲ್ಲ ಅದು ಫುಟ್ಬಾಲ್ ಕೋರ್ಟ್. ಆಮೇಲೆ ಇಲ್ಲಿ ಹಿಂದ್ಗಡೆ ನೋಡ್ರಿ, ಇದೇನು ಇವರು ಶಟಲ್ ಕಾಕ್ ಆಡಕತ್ತಾರಲ್ಲ, ಬಟ್ ಏನು ಸಖತ್ತಾಗೈತೆ ನೋಡ್ರಿ ಅದು. ಅಲ್ಲಿ ಮಧ್ಯೆ ಇರೋಂಥದ್ದು ಏನೈತಲ್ಲ ಅದು ಆ ನೆಟ್ಟು ಸಹಿತ ಅವ್ರ ಮನೆಯಿಂದ ತಂದ್ಬಿಟ್ಟು ಈ ಥರ ಎಲ್ಲಿ ಬೇಕಲ್ಲ ಅಲ್ಲಿ ಪ್ಲೇಸಲ್ಲಿ ಹಾಕ್ಬಿಟ್ಟು ಈ ಥರ ಆಟ ಆಡ್ಬೋದು ನೋಡ್ರಿ. ಬಟ್ ಈ ಥರ ಐತೆ ನೋಡ್ರಿ ಇದು ಪಾರ್ಕ್, ಈ ಸ್ಪೋರ್ಟ್ಸ್ ಪಾರ್ಕ್ ಅನ್ನೋದು. ಇದು ಪಬ್ಲಿಕ್ ಏನಾದಾರಲ್ಲ ಪೇ ಮಾಡ್ದೇನೂ ಸಹಿತ ಅವ್ರಿಗೆ ಆಟ ಆಡೋಕ್ಕೂ ಐತಿ. ಮತ್ತು ಆಮೇಲೆ ಹಿಂಗೆ ಮೆಂಬರ್ಶಿಪ್ ಅನ್ನೋದು ಇರ್ತೈತಲ್ರಿ, ದುಡ್ಡು ಕೊಟ್ಟು ಆಟ ಆಡೋದು ಇಲ್ಲ ತಿಂಗಳ ತಿಂಗಳ ದುಡ್ಡು ಪೇ ಮಾಡೋದಿರ್ಬೋದು ಅನ್ನೋ ಗೊತ್ತಿಲ್ಲ, ಆ ಥರದ್ದು ಐತಿ ನೋಡ್ರಿ ಇಲ್ಲಿ ಸಿಸ್ಟಮ್. ಬಟ್ ಈ ಪಾರ್ಕ್ ಮಾತ್ರ ಇಷ್ಟು ಸಖತ್ತಾಗೈತಿ. ಇಲ್ಲಿ ಬಂದರೆ ಫುಲ್ ಎಲ್ಲ ಬಾಡಿ ಫಿಟ್ನೆಸ್ ಎಲ್ಲ ಮೇಂಟೈನ್ ಮಾಡ್ಕೊಬೋದು ನೋಡ್ರಿ ಫ್ರೀನಲ್ಲಿ.